ನಮಸ್ಕಾರ ಎಲ್ಲರಿಗೂ. ಇವತ್ತು ರೆಡಿಯಾಗಿ ಎಲ್ಲಿ ಹೊಂಟೇನೆ ಅಂತಂದ್ರೆ ಕಾಕತಿ ಜಾತ್ರೆಗೆ. ಅದಕ್ಕಿಂತ ಮುಂಚೆ ನನ್ನ ಟೈರ ಪಂಚರ್ ಆಯಿತು. ಟೈರ್ ಪಂಚರ್ ತಗ್ಸ್ಕೊಂಡು ಹೊಂಟೇನಿ. ಇಲ್ಲಿ ಎಲ್ಲರ ಹೋಗೋಕ್ಕಿಂತ ಮುಂಚೆ ಇದೊಂದು ಆಗ್ತೈತಿ. ಆಮೇಲೆ ಹೋದ್ನಿ ಸಿದ್ದೇಶ್ವರ ಗುಡಿಗೆ. ಸಿದ್ದೇಶ್ವರ ಗುಡಿಗೆ ಹೋದ್ನಿ. ಇಲ್ಲಿ ಮಾಹೋಲ್ ಭಾಳ ಚಲೋ ಇತ್ತು. ಇದ ಜಾತ್ರೆ ಆವಾಜ್ ಕೇಳ್ರಿ ನೀವು ಬರೇ. ಆಮೇಲೆ ನನ್ನ ಫ್ರೆಂಡ್ಸ್ ಭೇಟ ಆದ್ನಿ. ಫ್ರೆಂಡ್ಸ್ ಎಲ್ಲ ಭೇಟಾಗಿ ಎಲ್ಲಾರು ಒಂದ್ ಸ್ವಲ್ಪ ಹಾಯ್ ಹಾಯ್ ಮಾಡಿದ್ದು.
Hi friends.
ನಾನು ಇನ್ನೊಂದು ಫ್ರೆಂಡಿನ ಮನೆಗೆ ಹೋದು. ಅವ್ರ ಮನೆಗೆ ಹೋದ ಕೂಡಲೇ ಅವ್ರ ಮಮ್ಮಿ ನಮ್ಗೆ ಶರ್ಬತ್,
ಆಮೇಲೆ ಅವರೆಲ್ಲ ಮನಿ ನೋಡತ್ತಿದ್ದು, ನಾವು ಟೂರ್ ಮಾಡತ್ತಿದ್ದು. ನನ್ನ ಫ್ರೆಂಡ್ ನನ್ನ ತಗೋ ನನ್ನ ತಗೋ ವಿಡಿಯೋ ಅನ್ನತ್ತಿದ್ಲು. ಆಮೇಲೆ ಅವ್ರ ಅವ್ರ ಟೆರೆಸ್ ಮೇಲೆ ಹೋದು ನಾವು ಅಲ್ಲಿ.
ಈ ಸೂರ್ಯ ಮುನುಗೋದ್ ನೋಡಿ ನಮ್ ಕಾಕ ಹೇಳಿದ ಒಂದ್ ಮಾತ್ ನೆನಪು ಬಂತು. ಏನಂದ್ರ, ನಾ ಕೊಟ್ಟ ದಿನವನ್ನು ನೀ ಮಣ್ಣು ಮಾಡಿದೆ ಅಂತ ಕೆಂಪನೇ ಮುಖ ಮಾಡಿ ನನ್ನನ್ನೇ ನೋಡುತ್ತಿಹನು ಆ ಸೂರ್ಯನು. ಇಲ್ಲಿ ನಾವೆಲ್ಲ ಫ್ರೆಂಡ್ಸ್ ಅಂತ ಫೋಟೋ ಶೂಟ್ ಮಾಡಿದ್ದು ಟೆರೆಸ್ ಮೇಲೆ ಹೋಗಿ. ಆಮೇಲೆ ನಾ ನಾ ಮೊದ್ಲು ನೀ ಮೊದ್ಲು ಅಂತ ಫೋಟೋ ಎಲ್ಲ ತಕ್ಕೊಂಡ್ ಚಂದಂಗೆ. ಆಮೇಲೆ ಅವ್ರ ಮಮ್ಮಿ ನಮ್ಗೆ ಉಡಿ ತುಂಬಿ ಕುಂಕುಮ ಹಚ್ಚಿ ಕಳಿಸಿರು. ಆಮೇಲೆ ಅದಕ್ಕಿಂತ ಮುಂಚೆ ಈ ಏಜ್ ಒಳಗೆ ಮದ್ವೆ ಆಗ್ಬೇಕಂತ ಯಾರ ಮದ್ವೆ ಯಾವಾಗ ಅಂತಾನೆ ಕೇಳತ್ತಿದ್ರು ಎಲ್ಲಾರು. ಲಾಸ್ಟ್ ಹೋದು ಜಾತ್ರೆ ಒಳಗ ಎಲ್ಲ ಹುಡುಗರೆಲ್ಲ ಆಡತಿದ್ರು. ಜೇಕೆಲ್ಲ ಬೋಟ್ ಏನೇನೇನೇನೋ ಬಂದಿದ್ದು ಆಡತಿದ್ರು ಎಲ್ಲಾರು. ಇಲ್ಲೆಲ್ಲ ಅದ್ ಮ್ಯಾಲ್ ಟಿಯಾರ ಒಂದು ಹಾಕೊಂಡ ಎಲ್ಲಾರು ಜಾತ್ರೆ ಒಳಗೆ ಹುಡುಗಿಯರು ಅಡ್ಡಾಡತ್ತಿದ್ರು. ಆಮೇಲೆ ನಾವು ಇನ್ನ ಹೋಗೋಣ ಬಾ ಅಂತಂದ ಹೂವ ಹಣ್ಣ ಅರ್ಚನೆ ಮಾಡೋ ಸಾಮಾನೆಲ್ಲ ತಗೊಂಡ ಹೊಂಟು. ಹೋಗುದ್ ಮುಂದೆ ನಮ್ಗೆಲ್ಲ ಫುಲ್ ಲೈಟಿಂಗ್ ಎಲ್ಲ ನೋಡಿ ಫುಲ್ ಮಜಾ ಬರಾತಿತ್ತು. ಹೂವ ಹಣ್ಣ ಎಲ್ಲ ತಗೊಂಡ್ಮೇಲೆ ನಾವು ಒಳಗೆ ಹೋದು. ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ಸಣ್ಣ ಹುಡುಗ ಬಂದು ನಮಗೆ ಈ ಬತ್ತಿ ಹಚ್ಚಿದ. ಹಚ್ಚಿ ನಮಗೆ ಒಂದು ಒಬ್ರಿಗೆ ಐವತ್ತು ರೂಪಾಯಿ ಅನ್ನತ್ತಿದ್ದ, ಖರೆ ನಾವೆಲ್ಲರೂ ಕೂಡಿ ನಲ್ವತ್ತು ರೂಪಾಯಿ ಕೊಟ್ಟು ಬಂದು. ಆಮೇಲೆ ಒಳಗೆ ಹೋದು. ಒಳಗೆ ಹೋಗಿ ಇಷ್ಟು ದೊಡ್ಡದೈತಿ ಇಲ್ಲಿ ಇದು ಗುಡಿ ದೇವಸ್ಥಾನ ಫುಲ್ ಚಂದ ಐತಿ, ಭಾಳ ಮಸ್ತ್ ಐತಿ. ನಮ್ಗೆ ಭಾಳ ಚಂದ ಅನ್ಸತಿತ್ತು ಎಲ್ಲ ಮಂದಿ ನೋಡಿ, ಇಷ್ಟ ದೇ ಅದು ಗುಡಿ ನೋಡಿ. ಆಮೇಲೆ ಎಲ್ಲ ನಮಸ್ಕಾರ ಮಾಡಿ ಗಂಟೆ ಹೊಡೆದು ಒಳಗೆ ಹೋದು. ಒಳಗೆ ಹೋದ ಕೂಡಲೇ ಇಲ್ಲಿ ಪಾಲ್ಕಿ ಇತ್ತು. ಆಮೇಲೆ ಅಲ್ಲಿ ಬಸವಣ್ಣನ ಕಿವಿ ಒಳಗೆ ಎಲ್ಲರೂ ಮಾತು ಹೇಳತ್ತಿದ್ರು. ಆಮೇಲೆ ನಾವು ಹೋಗಿ ಎಲ್ಲ ದೇವ್ರಿಗೆ ಬೇಡ್ಕೊಂಡು, ಯಾಕಂದ್ರೆ ಅಂತಾರು ಬಸವಣ್ಣನ ಕಿವಿ ಒಳಗೆ ಮಾತು ಹೇಳ್ರೆ ಬಸವಣ್ಣ ನಮ್ಮ ಶಿವಕ್ಕೆ ಭಾಳ ಸಮೀಪ ಇರ್ತಾನಂತ, ಅವ್ನು ನಮ್ಮ ಮಾತು ಹೋಗಿ ಹೇಳ್ತಾನಂತ. ಇಲ್ಲಿ ಒಬ್ಬ ಸಣ್ಣ ಸ್ವಾಮೀಜಿನೂ ಕೊಡ್ತಿದ್ದ. ಅಲ್ಲಿ ಹೋಗಿ ನಾವೆಲ್ಲ ಹಣ್ಣ ಹಂಪಳ ಹೂವ ಎಲ್ಲ ಅರ್ಚನೆ ಮಾಡಿದ್ದು. ದೇವ್ರಿಗೆ ಇಲ್ಲಿ ಬೆಲ್ಲ ಬ್ಯಾಳಿ ಹಿಟ್ಟ ಅಕ್ಕಿ ಎಲ್ಲಾನು ನಿವೇದಿ ಕೊಟ್ಟಿದ್ರು. ಯಾವ ದೇವ್ರ ಗುಡಿಗೆ ಹೋದ್ರು ತೀರ್ಥ ಕುಡಿಯಕ್ಕೆ ಎಷ್ಟು ಚಲೋ ಅನಿಸ್ತೈತಿ. ಒಂದ್ ಐದ್ ನಿಮಿಷ ಕೂತು ಕೂತ್ ಮೇಲೆ ಆಮೇಲೆ ಹೊರಗ್ ಬಂದು ಹೊರಗ್ ಬಂದು ನೋಡತ್ತಿದ್ದು ಜಾತ್ರೆ ಎಲ್ಲ. ಇಲ್ಲಿ ಪಿ ಪಿ ಆಮೇಲೆ ಏನೇನೋ ಇದ್ದು ಎಲ್ಲಾ ಫುಲ್ ಬಲೂನ ಅದ ಇದ ಐಸ್ ಕ್ರೀಮ್ ಪಾನಿಪುರಿ ಇದೆಲ್ಲ ನೋಡಿ ತಿನ್ನೋ ಭಾಳ ಮನ್ಸು ಬರೋದು ಖರೆ. ಅದಕ್ಕಿಂತ ಮುಂಚೆ ನಾವೇನಂದು ಇದನ್ನೆಲ್ಲ ನೋಡಿ ಫಸ್ಟ್ ತಿನ್ನೋಕ್ಕಿಂತ ಮುಂಚೆ ಎಲ್ಲ ಹೊಟ್ಯಾಗ ಏನ್ರ ಏನ್ರ ಆಗ್ಬಾರ್ದಂತ ಫಸ್ಟ್ ಹೋಗಿ ನಾವು ಜೇಗಿ ಕಾಡೋನು, ಆಮೇಲೆ ಬರೋನು. ಇಲ್ಲಿ ನನ್ನ ಫ್ರೆಂಡ್ಗ ಮತ್ತೆ ಬೇರೆ ಫ್ರೆಂಡ್ಸ್ ಭೇಟಿ ಆಗಿಬಿಟ್ರು. ಜೇಕ್ ಹೋಗ್ಬೇಕನ್ನತ್ತಿದ್ದು. ಆಮೇಲೆ ನಾವು ಬೋಟ್ ಒಳಗೆ ಕುಂಡ್ರೋಣಂದು. ಈ ಬೋಟ್ ಒಳಗೆ ಕೂತು ನೋಡ್ರಿ, ಒಂದು ಟಿಕೆಟ್ ನೂರು ರೂಪಾಯಿ. ಹ್ಞೂ ಅಂತ ಅಂದ ತಗೊಂಡು ಎಲ್ಲಾರು ತಗೊಂಡು ಹೋಗಿ ಕೂತು ಅಷ್ಟ ಮಜಾ ಬರದಿತ್ತು ಕುಂಡ್ರದ್ ಮುಂದೆ. ಖರೆ ಹಿಂಗೆ ಚೀರಾಡ್ದು ಚೀರಾಡ್ದು ನಾ ಅಂತ ಅನ್ನತಿದ್ನಿ, ನಿಲ್ಸಪ್ಪ ನೂರು ರೂಪಾಯಿ ಆಯ್ತು, ನನಗೆ ಹೋಗೋದೈತೆ ಮನಿಗಂತ. ಭಾಳ ಅಂಜಿಕೆ ಬರತಿತ್ತು. ಇಲ್ಲಿ ಫೋಟೋ ಫೋಟೋ ಒಳಗೆ ನಗಾತೇವ್ ಖರೆ, ನಾವು ಇಷ್ಟು ಅಂಜಿ ಚೀರಾಡತ್ತಿದ್ದು ಹೇಳಕಂತ ಹೋಗಂಗಿಲ್ಲ. ಭಾಳ ಅಂಜಿಕೆ ಬರತೈತ್ತು ನಮ್ಗೆ. ಅದ್ರ ಮೇಲೆ ನಮ್ಗೆ ಏನು ತಿನ್ನಕ್ಕಾಗತ್ತಿರ್ಲಿಲ್ಲ, ಉಲ್ಟಿ ಬಂದಂಗೆ ಆಗತ್ತಿತ್ತು ಕೂತದ್ರೊಳಗೆ. ಆದ್ರೂ ಕಷ್ಟಪಟ್ಟು ಪಾನಿಪುರಿ, ನೂಡಲ್ಸ್, ಫ್ರೈಡ್ ರೈಸ್ ತಿಂದು ಎಲ್ಲ ಫುಲ್ಲ ಫ್ರೈಡ್ ಫುಡ್, ಫಾಸ್ಟ್ ಫುಡ್ ಎಲ್ಲ ತಿಂದು ಲಾಸ್ಟಿಗೆ ಸೋಡಾ ಕುಡ್ದು, ಒಂದು ಲಿಂಬು ಸೋಡಾ, ಯಾಕಂದ್ರೆ ಹೊಟ್ಟೆಗೆ ಒಂಥರ ಆಗತ್ತಿತ್ತಂತ. ಆದ್ರೂ ಒಂದು ಲಾಸ್ಟ್ ಪಾನಿಪುರಿ ಪ್ಲೇಟ್ ತಿಂದ ಬಿಟ್ಟು ತಿಂದ ಆಮೇಲೆ ನಾವೀಗ ಹೊಂಟೆ ಮನೆಗೆ. ಬಾಯ್. ಆ ಸಿದ್ದೇಶ್ವರ್ ಎಲ್ಲರಿಗೂ ಒಳ್ಳೇದು ಮಾಡಲಿ.